ಅವರು ಯಾವತ್ತೂ ಒಂದು ಅಂತಾರಾಜ್ಯ, ಹೊರರಾಜ್ಯ ದೊಡ್ಡ ದೊಡ್ಡ ನಾಯಕ ನಟರು ಅವ್ರದ್ದೆಲ್ಲ ಪಟ್ಟಿ ಹಾಕ್ಕೊಂಡು ಯಾವತ್ತಿಂದನೂ ರೌಂಡ್ ಹೊಡಿತಾನೆ ಇದ್ದಾರೆ. ಒಂದು ಅಗಾಧ ನಾಲೆಜ್ ಅವರಿಗೆ ಪ್ರೊಡಕ್ಷನ್ ಬಗ್ಗೆ. ಆಮೇಲೆ ಎಷ್ಟೋ ಸತಿ ಈ ಪ್ರೊಡಕ್ಷನ್ ಅಂದರೆ ಏನು, ಮಾರ್ಕೆಟಿಂಗ್ ಅಂದರೆ ಏನು, ಸಿನಿಮಾ ಯಾಕೆ ಮಾಡಬೇಕು, ಹೇಗೆ ಮಾರಬೇಕು, ಇವೆಲ್ಲ ಕಡಿಮೆ ಗೊತ್ತಿದ್ದರೆ ಆ ನಿರ್ಮಾಣ ಸಂಸ್ಥೆಗಳ ಜೊತೆ ಒಂದು ಈಕ್ವೇಷನ್ಸು ಸರಿ ಹೋಗಲ್ಲ. ಅದು ಇಡೀ ಟೀಮ್ ಜವಾಬ್ದಾರಿ ಆಗ್ಬಿಡುತ್ತೆ ಅದನ್ನು ಮಾರ್ಕೆಟಿಂಗ್ ಮಾಡೋದು. ಬಟ್ ಎಲ್ಲದೂ ಗೊತ್ತು ರಾಕ್ಲೈನ್ ಸರ್ಗೆ, ಇನ್ನೇನು ಡೌಟ್ ಗೊತ್ತು. ನಟರು ಅಂದರೆ ಏನು, ಸ್ಟಾರ್ಗಳಂದ್ರೆ ಏನು, ಯಾರನ್ನ ಹಾಕ್ಕೊಂಡ್ರೆ ಏನಾಗ್ತದೆ, ಕ್ಯಾಸ್ಟಿಂಗಲ್ಲಿ ತುಂಬ ನಾಲೆಜ್ ಇದೆ ಅವರಿಗೆ. ಆಮೇಲೆ ಹಾಡುಗಳು, ಅವರ ಗೆಳೆಯ ಸೂರಿದು ಜಂಗ್ಲಿ ಸಿನಿಮಾದಿಂದ ಮನಸಾರೆ ನಾನು ಮಾಡಿದೆ ಜಂಗ್ಲಿ ಗೆಳೆಯ ಸೂರಿ ಡೈರೆಕ್ಟ್ರು. ಅಲ್ಲಿಂದ ನಮ್ಮ ಒಡನಾಟ, ಇದು ಆಲ್ಮೋಸ್ಟ್ ಎರಡನೇ ಸಿನಿಮಾ. ಮತ್ತು ತುಂಬ ಬೇರೆ ಬೇರೆ ಸಿನಿಮಾಗಳಿಗೂ ಕೆಲಸ ಮಾಡಿದ್ದೀನಿ ನಾನು ರಾಕ್ಲೈನ್ ಸರ್ಗೆ. ತುಂಬ ಎಕ್ಸ್ಪೀರಿಯನ್ಸ್ಡ್ ನಿರ್ಮಾಣ ಸಂಸ್ಥೆ ಅದು. And proper one and only decision maker ಅವರಲ್ಲಿ. ಪ್ರತಿಯೊಂದನ್ನು ಹತ್ತಿರದಿಂದ ನೋಡ್ತಾರೆ. ಒಂದು ಒಂದಿಷ್ಟು ದೊಡ್ಡ ಬಾವಿಗೆ ಹಾಕ್ತಿದ್ದೀವಿ ಅಂದ್ರೂ ಅದು ಯಾಕೆ ಹಾಕ್ತಿದ್ದೀವಿ, ಎಷ್ಟು ಹಾಕ್ತಿದ್ದೀವಿ ಅನ್ನೋದು ಅದಕ್ಕೊಂದು ಎಸ್ಟಿಮೇಷನ್ ಇರುತ್ತೆ ಅವ್ರದ್ದು. ಅದು ಕಲಿಬೇಕು ಅವರಿಂದ. ದುಡ್ಡು ಇತ್ಯಾದಿ ಇತ್ಯಾದಿ ಎಲ್ಲ ಗೊತ್ತಾಗಲ್ಲ. ದೊಡ್ಡ ದೊಡ್ಡ ವ್ಯವಹಾರ ಮಾತಾಡಿ ಹೋಗಿ ನಾವು ಬರ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಅವ್ರು ಹಾಗಲ್ಲ, ವ್ಯವಹಾರನ ವ್ಯವಹಾರ ಥರನೇ ಮಾಡ್ತಾರೆ, ರಿಲೇಷನ್ಗಳನ್ನು ರಿಲೇಷನ್ ಥರನೇ ನೋಡ್ತಾರೆ. ಅದೆಲ್ಲ ತುಂಬ ಕ್ಲೀನ್ ಸೆಕ್ಷನ್ ಇದೆ ಅವ್ರಿಗೆ. He is a very good leader.